ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ DivyaHuilgol ಲೈಫ್ ಕೋಚ್. ನನ್ನ 100 ದಿನಗಳ 100 ಕಥೆಯ ಸರಣಿಗೆ ಸ್ವಾಗತ. ಜನ ತಮ್ಮ ಸುಖ ದುಃಖ ನೋವು ನಲಿವುಗಳನ್ನ ತಮ್ಮವರು ಅನ್ಸ್ಕೊಂಡವ್ರ ಜೊತೆಗೆ ಸದಾ ಹಂಚ್ಕೋತಿರ್ತಾರೆ. ಆದ್ರೆ ಅವರು ಹೇಳಿದಂತ ನೋವು ಅದೇ ರೀತಿ ಅವರಿಗೆ ಅರ್ಥವಾಗಿರುತ್ತಾ? ಬಹಳಷ್ಟು ಸರಿ ತಮಗೆ ಬೇಕಾದ ರೀತಿಯಲ್ಲಿ ಅದಕ್ಕೆ ಬಣ್ಣ ಹಚ್ಚಿ ಕತೆ ಕಟ್ಟಿ ಮತ್ತೊಬ್ಬರಿಗೆ ಹಂಚ್ಬಿಟ್ಟಿರ್ತಾರೆ. ಬನ್ನಿ, ಇಂಥದೇ ಒಂದ್ ಕತೆ ಹೇಳ್ತೀನಿ. ಒಂದು ಫಾರ್ಮ್ ಇರುತ್ತೆ. ಅಲ್ಲಿ ಕುದುರೆ ಒಂದು ದಿನ ಬಹಳನೇ ದಣಿದು ದಿನಾಂತ್ಯದಲ್ಲಿ ತನ್ನ ಜಾಗಕ್ಕೆ ಬಂದು ವಿಶ್ರಾಂತಿ ಪಡಿತಾ ಇರುತ್ತೆ. ಅಲ್ಲಿಗೆ ಬೆಕ್ಕು ಬರುತ್ತೆ, ಕೇಳುತ್ತೆ, ಏನಣ್ಣ ಬಹಳ ದಣಿದಂತೆ ಕಾಣಿಸ್ತಿದೀಯಲ್ಲ ಅಂತ. ಕುದುರೆ ಹೇಳುತ್ತೆ, ಹೌದು, ಇವತ್ತು ಇಡೀ ದಿನ ಬಹಳಷ್ಟು ಕೆಲ್ಸ ಇತ್ತು, ಸ್ವಲ್ಪ ದಣಿದಿದ್ದೀನಿ, ಇವತ್ತು ಇಡೀ ದಿನ ವಿಶ್ರಾಂತಿ ಪಡಿಬೇಕು, ನಾಳೆನೂ ಸಾಧ್ಯ ಆದ್ರೆ ವಿಶ್ರಾಂತಿ ತಗೊಳ್ಳೋಣ ಅನ್ಕೋತಿದ್ದೀನಿ ಅಂತ. ಇದನ್ನ ಕೇಳಿ ಬೆಕ್ಕು ಅಷ್ಟಕ್ಕೆ ಬಿಡ್ಲಿಲ್ಲ, ಸ್ವಲ್ಪ ಕುಚೇಷ್ಟೆ. ಅಲ್ಲಿಂದ ಹೋಗಿ ಆಕಳ ಬಳಿ ಹೇಳುತ್ತೆ, ಅಯ್ಯೋ ಗೊತ್ತಾ, ಕುದುರೆಗೆ ಬಹಳನೇ ಕಷ್ಟ ಆಗ್ತಿದ್ಯಂತೆ, ಮಾಲೀಕ ತುಂಬಾ ಹೊಡಿತಾನಂತೆ, ತುಂಬಾ ಕೆಲ್ಸ ಮಾಡಿಸ್ತಾನಂತೆ, ಸರಿ ಊಟನೂ ಕೊಡ್ತಿಲ್ವಂತೆ, ಪಾಪ ಅಂತ ಹೇಳುತ್ತೆ. ಈಗ ಆಕಳು ಮೇಕೆ ಬಳಿ ಹೋಗುತ್ತೆ. ಮೇಕೆಗೆ ಹೇಳುತ್ತೆ, ಅಯ್ಯೋ ಪಾಪ, ಕುದುರೆಗೆ ತುಂಬಾ ಕಷ್ಟ ಆಗ್ತಿದ್ಯಂತೆ, ಮಾಲೀಕನ ದೌರ್ಜನ್ಯ ತುಂಬಾನೇ ಅಂತೆ, ಊಟನೂ ಕೊಡಲ್ವಂತೆ, ಹೊಡಿತಾನಂತೆ, ಬಹಳ ಕೆಲ್ಸ ಅಂತೆ ಅಂತ ಆಕಳು ಹೇಳುತ್ತೆ. ಇಲ್ಲಿಂದ ಮೇಕೆ ಮೊಲದ ಬಳಿ ಹೋಗುತ್ತೆ. ಮೊಲಕ್ಕೆ ಹೇಳುತ್ತೆ, ಅಯ್ಯೋ ವಿಚಾರ ಗೊತ್ತಾಯ್ತಾ, ಕುದುರೆಗೆ ಇಲ್ಲಿರಕ್ಕೆ ಇಷ್ಟ ಇಲ್ವಂತೆ, ಮಾಲೀಕನ ಬಿಟ್ಟು ಹೋಗ್ಬೇಕಂತ ನಿರ್ಧಾರ ಮಾಡಿದ್ಯಂತೆ, ಮಾಲೀಕ ತುಂಬಾ ಹೊಡಿತಾನಂತೆ, ಕಷ್ಟ ಕೊಡ್ತಾನಂತೆ ಅಂತ ಹೇಳುತ್ತೆ. ಈಗ ಮೊಲ ಓಡಿ ಹೋಗಿ ಅಲ್ಲೇ ಇದ್ದಂತ ಗೇಟ್ ಕೀಪರ್ ಬಳಿ ಹೇಳುತ್ತೆ, ಅಣ್ಣ ಅಣ್ಣ ನಿಂದು ವಿಚಾರ ಗೊತ್ತಾ, ಕುದುರೆಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ವಂತೆ, ಅದಕ್ಕೆ ಹೊಸ ಮಾಲೀಕ ಹೊಸ ಜಾಗ ಸಿಕ್ಕಿದ್ಯಂತೆ, ಇವತ್ತೇ ರಾತ್ರಿ ಬೇರೆಲ್ಲ ಪ್ರಾಣಿಗಳನ್ನ ಕರ್ಕೊಂಡು ಬೇರೆ ಜಾಗಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ಯಂತೆ, ಈಗಿರೋ ಮಾಲೀಕ ಬಹಳನೇ ಕಷ್ಟ ಕೊಡ್ತಾನಂತೆ, ಬೇಡವಂತೆ ಈ ಜಾಗ ಅಂತ ಹೇಳ್ಬಿಡುತ್ತೆ. ಈಗ ಗೇಟ್ ಕೀಪರ್ ತಕ್ಷಣ ಮಾಲೀಕನ ಬಳಿ ಹೋಗ್ತಾನೆ, ಹೇಳ್ತಾನೆ, ಕುದುರೆ ನಮ್ಗೆ ದ್ರೋಹ ಮಾಡ್ತಾ ಇದೆ, ಎಲ್ಲ ಪ್ರಾಣಿಗಳನ್ನ ತಲೆ ಕೆಡ್ಸಿ ಬೇರೆ ಕಡೆ ಹೋಗ್ಬೇಕಂತ ತೀರ್ಮಾನ ಮಾಡಿದೆ, ಮೋಸ ಆಗಿದೆ ನಮ್ಗೆ ಅಂತ ಹೇಳ್ತಾನೆ. ಇದನ್ನ ಕೇಳಿದಂತ ಮಾಲೀಕ ಕ್ರೋಧಗೊಂಡು ಕೋಪದಿಂದ ಆ ಕುದುರೆಗೆ ವಿಷದ ಇಂಜೆಕ್ಷನ್ ಕೊಡೋದಕ್ಕೆ ತೀರ್ಮಾನಿಸ್ತಾನೆ. ಅವತ್ತೇ ರಾತ್ರಿ ಕುದುರೆಗೆ ಕೋಪದಿಂದ ಇಂಜೆಕ್ಷನ್ ಕೊಟ್ಬಿಡ್ತಾನೆ. ಬೆಳಗ್ಗೆ ಏಳಷ್ಟರೊಳಗಡೆ ಕುದುರೆ ಸತ್ತೋಗಿರುತ್ತೆ. ಕುದುರೆ ಸಾಯೋದಕ್ಕೆ ಕಾರಣ ಆದ್ರೂ ಏನು? ಅದು ಯಾವ ದ್ರೋಹ ಮಾಡಿತ್ತು, ಏನು ಅಪಚಾರ ಮಾಡಿತ್ತು, ಯಾರಿಗ್ ಮೋಸ ಮಾಡಿತ್ತು? ಅದು ಮಾಡಿದ್ದು ಒಂದೇ ಕೆಲ್ಸ, ತನ್ನ ನೋವನ್ನ ಇತರರ ಬಳಿ ಹಂಚ್ಕೊಂಡಿತ್ತು.
ಸ್ನೇಹಿತರೆ, ಇದು ನಮ್ಮ ಅನುಭವಕ್ಕೂ ಬಂದಿರುತ್ತೆ. ಮನುಷ್ಯ ಸ್ನೇಹ ಜೀವಿನಿ. ತನ್ನ ಕಷ್ಟ ಸುಖಗಳನ್ನ, ತನ್ನ ಖುಷಿನ, ಸಂದರ್ಭಗಳನ್ನ ಬೇರೆಯವ್ರ ಬಳಿ ಹಂಚ್ಕೋಬೇಕನ್ನೋದು ಸಹಜ. ಆದರೆ ಯಾರ ಬಳಿ ಹಂಚ್ಕೋತಿದೀವಿ ಅನ್ನೋದು ಬಹಳ ಮುಖ್ಯ. ಇಲ್ಲವಾದಲ್ಲಿ ಭವಿಷ್ಯದಲ್ಲಿ ಬಹಳನೇ ಬೆಲೆ ಕಟ್ಟಬೇಕಾಗುತ್ತೆ. ಹಂಚ್ಕೊಳ್ಳೋದಿಕ್ಕೆ ಒಬ್ಬ ಯೋಗ್ಯ ವ್ಯಕ್ತಿ, ಒಬ್ಬ ನಂಬಿಕಸ್ಥ ಸಾಕು. ಇಲ್ಲ ಅಂದ್ರೆ ಅದು ನಮ್ಮ ಅಂತರಾಳ ಆದ್ರೂ ಸಾಕು, ಅದ್ರ ಜೊತೆಗೆ ನಾವು ಮಾತಾಡ್ಬೋದು. ಇದು ಎಲ್ಲರ ಅನುಭವಕ್ಕೆ ಬಂದಿರುವಂತ ಒಂದು ಸಂದರ್ಭಗಳು. ಆದ್ರೂ ಕೂಡ ಇನ್ ಮುಂದೆನೂ ಕೂಡ ಒಂದಿಷ್ಟು ಎಚ್ಚರಿಕೆಯ ಹೆಜ್ಜೆನ ಇಡ್ತಾ ಜೀವನ ಸಾಗ್ಸೋಣ ಅಂತ ಹೇಳ್ತಾ ಕತೆ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ Divya Huilgol, life coach.